ಅಣ್ಣ, ಈ ಐಸ್ ಕ್ರೀಮ್ಗೆ ಎಷ್ಟು ಅಣ್ಣ? ಅಕ್ಕ, ನಂಗೆ ಆ ಐಸ್ ಕ್ರೀಮ್ ಬೇಡ, ಕೋನ್ ಐಸ್ ಕ್ರೀಮ್ ಬೇಕು. ಓಕೆ ತಮ್ಮ. ಪಾಪ, ನನ್ನ ತಮ್ಮನ ತರಾನೇ ಅಲ್ಲ. ಹ್ಮ್, ಚೆನ್ನಾಗಿದೆ ಅಕ್ಕ. ಸರಿ, ಹೋಗಮ್ಮ, ಪಿಜಿ ತೋರಿಸ್ತೀಯಾ? ಹ್ಞೂ ಅಕ್ಕ. ಅಬ್ಬಾ, ಸುಸ್ತಾಯ್ತಮ್ಮ. ಹೆಂಗಿದೆ ಅಕ್ಕ ಪಿಜಿ? ಹ್ಞೂ, ಚೆನ್ನಾಗಿದೆ ತಮ್ಮ. ನಮ್ಮೂರಲ್ಲೆಲ್ಲ ಈ ತರ ಇಲ್ಲ. ನಮ್ಮೂರಲ್ಲಿ ಅಲ್ಲಲ್ಲಿ ಮನೆ ಉಂಟು ಗೊತ್ತಾ? ಹೌದಾ ಅಕ್ಕ? ಹ್ಞೂ ತಮ್ಮ. ಮನೆ ಒಂದ್ಸಲ ಕರ್ಕೊಂಡು ಹೋಗ್ತೇನೆ ನಿಮ್ಮ ಮನೆಗೆ. ಹ್ಞೂ, ಕರ್ಕೊಂಡು ಹೋಗ್ತೇನೆ. ನಂಗೆ ಕೆಲಸ ಸಿಕ್ಕಿ, ರಜೆ ಸಿಕ್ಕಿ ಆಮೇಲೆ ಕರ್ಕೊಂಡು ಹೋಗ್ತೇನೆ. ಹಾಯ್ ಹಾಯ್ ಅಕ್ಕ, ಹೇಗಿದ್ಯಾ? ಓ, ನಾನ್ ಚೆನ್ನಾಗಿದ್ದೀನಿ ತಮ್ಮ. ನೀನೇನಿಲ್ಲಿ? ನಾನಾ ನಾನು ಈ ಅಕ್ಕನ ಕರ್ಕೊಂಡ್ ಬಂದೆ. ಹೌದಾ? ಯಾರಿದು? ಅದು ನಮ್ಮ ಟೀ ಶಾಪಿಗೆ ಅಕ್ಕ ಬಂದಿದ್ಲು, ಪಿ ಜಿ ತೋರಿಸ್ಲಿಕ್ಕೆ ಹೇಳಿದ್ಲು, ಅದಕ್ಕೆ ನಾನಿಲ್ಲಿ ಕರ್ಕೊಂಡ್ ಬಂದೆ. ಹೌದಾ? ಹಾ, okay okay. Hi, what is name? ಏನಂತೆ ತಮ್ಮ? ಅಕ್ಕ, ನಿಮ್ಮ ಹೆಸರು ಕೇಳ್ತಿದ್ದಾಳೆ. ನಂದ? ನನ್ನ ಹೆಸರು ಸೌಮ್ಯ ಅಂತ. ಹ್ಞೂ, ಹೌದಾ? ಸೌಮ್ಯವಾಗೇ ಇದೆಯಾ? Thank you. ಸಾಕು ಸಾಕು ಮಾತಾಡಿದ್ದು. ಅಕ್ಕ ನಂಗೆ ಚಾಕ್ಲೇಟ್ ತರ್ಲಿಲ್ವಾ? ಅಯ್ಯೋ ತಮ್ಮ, ಮರ್ತೇ ಹೋದೆ ನೋಡು. ನೀನ್ ಬರ್ತೀಯ ಅಂದ್ರೆ ನಂಗೆ ಗೊತ್ತಿತ್ತಮ್ಮ. ಹ್ಞೂ, ಎಂತ ಅಕ್ಕ ಕೋಪ ನನ್ ಜೊತೆ. ಅಯ್ಯೋ ತಮ್ಮ, ಸಾರಿ ತಮ್ಮ, ನೆಕ್ಸ್ಟ್ ಟೈಮ್ ಕೊಡ್ತೀನಿ ತಮ್ಮ. ಹ್ಞೂ, ಆಯ್ತು. ಪಿ ಜಿ ನೋಡ್ಕೊಳ್ಳೋರು ಯಾರಿಲ್ವಾ? ಇದಾರೆ, ಅವ್ರು ಆಮೇಲೆ ಬರ್ತಾರೆ. ಹೌದಾ? ಲೇಟ್ ಆಗ್ತದಾ? ಇದು ಈ ರೂಮ್ಗೆ ಎಷ್ಟು ತಗೊಳ್ತಾರೆ? Four thousand. ಏನು, ಫೋರ್ ತೌಸಂಡ್? ಹ್ಞೂ, ಹೌದು. ಅಯ್ಯೋ, ಅಷ್ಟು ದುಡ್ಡು ನನ್ನ ಜೊತೆ ಇಲ್ಲ. ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಇದೆ. ಅಯ್ಯೋ ಪರವಾಗಿಲ್ಲ, ಇದು ಪಿ ಜಿ ವಾರ್ಡ್ ನನ್ನ ರಿಲೇಷನ್ ಆಗಬೇಕು, ನನಗೆ ಅತ್ತೆ ಆಗಬೇಕು ಅವರು. ನಾನು ಮಾತಾಡಿಸಿ ಸರಿ ಮಾಡ್ತೇನೆ. Thank you ಅಕ್ಕ, thank you so much. Thanks ಎಲ್ಲ ಯಾಕೆ? ಅಕ್ಕ ಅಂತ ಕರಿಬೇಡ. ನಿಂಗೆ ಏಜ್ ಎಷ್ಟು? ನನಗೆ ಹತ್ತೊಂಬತ್ತು. ಸೇಮ್, ನಂಗೂ ಅಷ್ಟೇನೆ. ಹ್ಞೂ, ಓಕೆ. ನಿಮ್ಮ ಹೆಸರೇನು? ಅನು ಅಂತ. ಹೌದಾ? ಹ್ಞೂ, ಹೌದು. ಸಾಕು ಸಾಕು ನೀವು ಮಾತಾಡಿದ್ದು. ಬನ್ನಿ, ಹೊರಗಡೆ ಹೋಗೋಣ, ಆಟ ಆಡೋಣ. ಏನ್ ತಮ್ಮ ನಿಂದು? ನಂಗೆ ಕೆಲಸದಿಂದ ಬಂದು ಸುಸ್ತಾಗಿದೆ. ನಿಂದೊಂದು ಬೇ ಎಂತ ಅಕ್ಕ ಕೋಪ ನಿನ್ ಜೊತೆ? ನೀನ್ ಯಾಕೆ ಈ ತರ ಮಾತಾಡ್ತಿದ್ಯಾ? ಅಯ್ಯೋ ತಮ್ಮ, ನಾಳೆ ಆಟ ಆಡೋಣ ಪ್ಲೀಸ್ ಕಣೋ. ಹ್ಞೂ, ಸಾರಿ ಸಾರಿ. ಸ್ನಾನ ಮಾಡ್ಲಿಕ್ಕೆ ಕೊಠಡಿ ಬೇರೆ ಏನಾದ್ರು ತೋರಿಸ್ತೀರಾ? ಹ್ಞೂ, ತೋರ್ಸು ತೋರ್ಸು ಬಾ. ಇದೇನಾ? ಯಪ್ಪ, ಎಷ್ಟು ದೊಡ್ಡದಾಗಿದೆ. ಹೌದಾ? ನಾನು ಫಸ್ಟ್ ಟೈಮ್ ಬರ್ತೀನಿ, ನಂಗೆ ಗೊತ್ತೇ ಇಲ್ಲ. ಹೌದಾ? ನಿಮ್ಮೂರು ಯಾವುದು? ಸಿದ್ದಾಪುರ ಅಂತ, ಹಳ್ಳಿಯಿಂದ ಬಂದಿರೋದು ನಾನು. ಹೌದಾ? ನೀನು ಹೋಗ್ತಾ ಹೋಗ್ತಾ ಅಭ್ಯಾಸ ಆಗುತ್ತೆ ಬಿಡು. ಹ್ಞೂ ಅನು, ತುಂಬಾ ಖುಷಿ ಆಯ್ತು ನಿನ್ನ ಮೀಟಾಗಿ. ನಂಗೆ ನೀನು ನೋಡುವಾಗ ನನ್ನ ತಂಗಿ ನೆನಪಾಗುತ್ತೆ. ಹೌದಾ? ಹ್ಞೂ ಕಣೆ. ಹೌದು. ಹಾಗಾದ್ರೆ ನಾನು ನಿಮ್ಮನ್ನ ಅಕ್ಕ ಅಂತ ಕರೀಲಾ? ಹ್ಞೂ, ನಿಂಗೆ ಹೇಗೆ ಇಷ್ಟ ಹಾಗೆ ಕರಿ. ಓಕೆ ಅಕ್ಕ. ಅಣ್ಣನ್ ಮರ್ತೆ ಬಿಟ್ಟಿದ್ದೀರಲ್ಲ ನೀವೆಲ್ಲ. <laughs> ಇಲ್ಲ ತಮ್ಮ, ಮರೀಲಿಲ್ಲ. ಇಲ್ಲ ಕಣೋ, ನಿಂದೊಂದು ಯಾವಾಗ್ಲೂ ತೀಟ್ಲೆ. ನಾನ್ ತೀಟ್ಲೆ ಮಾಡಲ್ಲ. ನಾನ್ ನಿಮ್ ಜೊತೆ ಇಬ್ಬರ ಜೊತೆ ಕೋಪ. ಬಾಯ್, ನಾ ಹೋಗ್ತೇನೆ. ಅಯ್ಯೋ ತಮ್ಮಣ್ಣ, ಹೋಗ್ಬೇಡ. ಓ, ನೀವು ತಮ್ಮಣ್ಣ ಅಂತ ಕರಿತೀರಾ? ಹ್ಞೂ, ನಂಗೆ ತಮ್ಮ ಇದ್ದಾನೆ, ಅದಕ್ಕೆ ತಮ್ಮಣ್ಣ ಅಂತ ಕರೀದು ನನ್ನ ತಮ್ಮನ. ಅದಕ್ಕೆ ಇವನನ್ನು ಸಹ ಹಾಗೆ ಕರೀತಿದ್ದೀನಿ. ಓ, ಇವನ್ನೆಲ್ಲ ತಮ್ಮಣ್ಣ ಅಂತಾನೆ ಕರೆಯೋದು, ಗಗನ್ ಅಂತ ಯಾರು ಕರೆಯಲ್ಲ. ಹೌದಾ? ಸರಿ ಅಕ್ಕ, ನಾ ಹೋಗ್ಲಾ? ಓಕೆ ಮಾರ್ರೆ, ಜಾಗ್ರತೆ. ಹ್ಞೂ ಅಕ್ಕ, ಆಯ್ತು. ವಾವ್, ಇದ್ಯಾವ ರೂಮು? ಇದು ಹಾಲು. ಹೌದಾ? ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಮುಗೀತು ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋ ನೋಡ್ಲಿಕ್ಕೆ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ friends. Take care, tata, bye bye friends, bye bye friends.